ರೈಲು ನಿಲ್ದಾಣಗಳಲ್ಲಿ ಮೂಲಭೂತ ಸೌಕರ್ಯ ಅದನ್ನ ಕೊಡ್ಲಿಲ್ಲ ಅಂದ್ರೆ ಒಂದು ಉಗ್ರವಾದಂತ ಹೋರಾಟವನ್ನ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನ ಬಗ್ಗಿ ಬಡಿದು ಅವ್ರಿಗೆ ಬುದ್ಧಿ ಕಲಿಸಿಯೋ.
ಹುಬ್ಬಳ್ಳಿ ವಾಯಾ ಕೊಪ್ಪಳ ಹೊಸಪೇಟೆ ಮೂಲಕ ಬೆಂಗಳೂರಿಗೆ 6 ರೈಲುಗಳನ್ನು ಓಡಿಸಲು ಮತ್ತು ಅನೇಕ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರೈಲ್ವೆ ನಿಲ್ದಾಣದ ಪ್ರಬಂಧಕ ಸೈಯದ್ ಆಸಿಫ್ ಹಾಗೂ railway traffic inspector Sandeep Suman ಅವರ ಮುಖಾಂತರ ಹುಬ್ಬಳ್ಳಿಯ ರೈಲ್ ಸೌಧದ ನೈಋತ್ಯ ರೈಲ್ವೆ ವಲಯದ ಪ್ರಧಾನ ವ್ಯವಸ್ಥಾಪಕ ಮುಕುಲ್ ಸರನ್ ಮಾಥೂರ್ ಅವರಿಗೆ ರೈಲ್ವೆ ಜನಪರ ಹೋರಾಟ ಸಮಿತಿಯಿಂದ ಮಂಗಳವಾರ ಮನವಿ ಸಲ್ಲಿಸಲಾಯಿತು. ನಗರದ ಕೇಂದ್ರೀಯ ಬಸ್ ನಿಲ್ದಾಣದ ಬಳಿಯ ಕನಕದಾಸ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಲ್ಲಿಸಿದ ಮನವಿಯಲ್ಲಿ ಹುಬ್ಬಳ್ಳಿ ಬೆಂಗಳೂರು ವಾಯ ಹಾವೇರಿ ಮೂಲಕ ನಿತ್ಯ ಸಂಚರಿಸುವ ಅನೇಕ ರೈಲುಗಳಲ್ಲಿ 6 ರೈಲುಗಳನ್ನು ಹುಬ್ಬಳ್ಳಿ ವಾಯ ಕೊಪ್ಪಳ ಹೊಸಪೇಟೆ ಮೂಲಕ ಬೆಂಗಳೂರಿಗೆ ಸಂಚರಿಸಲು ಕ್ರಮ ಕೈಗೊಳ್ಳಬೇಕು, ಜೊತೆಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಖಾಜಿ, ರೈಲ್ವೆ ಜನಪರ ಹೋರಾಟ ಸಮಿತಿಯ ಅಧ್ಯಕ್ಷ ಎಸ್ಎ ಗಫಾರ್, ಗೌರವ ಅಧ್ಯಕ್ಷ ಅಲ್ಲಮಪ್ರಭು ಬೆಟ್ಟದೂರು, ಹಿರಿಯ ಸಲಹೆಗಾರ ಬಸವರಾಜ್ ಶೀಲ್ವಂತರ್, ಉಪಾಧ್ಯಕ್ಷ ಚನ್ನಬಸಪ್ಪ ಅಣ್ಣಪ್ಪನವರ, ಪ್ರಧಾನ ಕಾರ್ಯದರ್ಶಿ ಮಕಬುಲ್ ರಾಯಚೂರು, ಸಹ ಕಾರ್ಯದರ್ಶಿ ಶಿವಪ್ಪ ಹಡಪದ್, ಕಾರ್ಮಿಕ ಸಂಘಟನೆಯ ಮುಖಂಡ ಕೆಬಿ ಗೋನಾಳ, ದಲಿತ ಯುವ ವೇದಿಕೆ ಸಂಚಾಲಕ ಸುಂಕಪ್ಪ ಮೀಸಿ, ಭೀಮಪ್ಪ, ಮಂಜುನಾಥ್, ದುರ್ಗಪ್ಪ, ಮುತ್ತುರಾಜ್ ಚನ್ನದಾಸರ, ಸುರೇಶ್ ಹಮ್ಮನವರ ಮುಂತಾದವರು ಪ್ರತಿಭಟನಾ ಮೆರವಣಿಗೆಯಲ್ಲಿ ಘೋಷಣೆ ಕೂಗುತ್ತಾ ತೆರಳಿ ಮನವಿ ಸಲ್ಲಿಸಿದರು.
ಪ್ರಿಯರೇ ಅಂದ್ರೆ ರೈಲ್ವೆಗೆ ಬಹಳ ಪ್ರೀತಿ ಮಾಡೋರು ನಮ್ಮ ಕೊಪ್ಪಳ ಜಿಲ್ಲೆಯ ಜನ. ಇಂದಿಗೆ ಕನಿಷ್ಠ 15 ವರ್ಷಗಳ ಹಿಂದೆ ಇಲ್ಲೇ ಮೀಟರ್ ಗೇಜ್ ಅಂದ್ರೆ ಸಣ್ಣ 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 ಗಾಡಿ ಅಡ್ಡಾಡ್ತಿತ್ತು. ನಾವು ಅವಾಗ ಏನ್ ಮಾಡ್ತಿದ್ವಿ ಅಂದ್ರೆ ದೊಡ್ಡ ಗಾಡಿ ಬರ್ತಾವ್, ನಮಗೆ ಹೆಚ್ಚಿನ ರೈಲ್ವೆ ಸೌಲಭ್ಯ ಸಿಗತ್ತ, ಡಬಲಿಂಗ್ ಆಗತ್ತ, ಡಬಲಿಂಗ್ ಒಳಗ ವಿದ್ಯುತ್ಕರಣ ಆಗತ್ತ, ಕರೆಂಟಿನ ಗಾಡಿ ಬರ್ತಾವ್. ಎಂತ ಕನಸು ಕಂಡಿದ್ದೀವಿ ನಾವು. ಡ್ರೀಮ್ ಅಂತಾರೆ, ಡ್ರೀಮ್. ಮಕ್ಕೊಂಡಾಗ ದೊಡ್ಡ ಗಾಡಿ ಬರ್ತಾವು, ಹೆಂಗಿರ್ಬೇಕಪ್ಪ ಅಂದ್ರೆ ಸಣ್ಣ ಗಾಡಿ ಆಗತ್ತ, ಮೀಟರ್ ಗೇಜ್ ಗಾಡಿ ಆಗತ್ತ ಆಡೋರು ನಾವು. ಆ ಮೀಟರ್ ಗಾಡಿ ಇದ್ದದ್ದನ್ನ ಬ್ರಾಡ್ಗೇಜ್ ಆಗಿ ಪರಿವರ್ತನೆ ಮಾಡ್ಬೇಕಂದ್ರೆ ಸುಮಾರು 15 ವರ್ಷ ನಿರಂತರ ಹಗಲು ರಾತ್ರಿ ಹೋರಾಟ ಮಾಡಿದ್ವಿ. ದೊಡ್ಡ ಹೋರಾಟ. ಎಂತ ಹೋರಾಟ ಅಂದ್ರ ರೈಲ್ವೆ ಇಲಾಖೆಗೂ ಬೇಸರ ಬಂದಿದ್ದು ಮತ್ತು ಇಲ್ಲೇ ಇದ್ದಂತ ಸರ್ಕಾರಗಳು, ಇವತ್ತು ಕೇಂದ್ರ ಸರ್ಕಾರ ಇರಲಿ, ಇವತ್ತು ರಾಜ್ಯ ಸರ್ಕಾರ ಇರಲಿ, ಯಾಕಂದ್ರೆ ಕೈರಡ ಒಪ್ಪಂದ 50-50 ಆಧಾರದ ಮೇಲೆ ನಮ್ಮ ಕರ್ನಾಟಕದೊಳಗ ಪರಿವರ್ತನೆ ಆಗೈತಿ. ನಮ್ಮ ಕರ್ನಾಟಕದೊಳಗ ರೈಲ್ವೆ ಅಭಿವೃದ್ಧಿ ಮಾಡಕ ರಾಜ್ಯ ಸರ್ಕಾರದಿಂದ ಭೂಮಿ ಅಂದ್ರೆ ಜಮೀನು ಹಳಿ ಹಾಕಕ್ಕ ಪುಕ್ಕಟ್ ಫೈದೆ ಯಾರಿಗೆ? ಫೈದೆ ರೈಲ್ವೆದವ್ರಿಗೆ. ಆದ್ರೆ ರೊಕ್ಕ ನಾವು ಯಾಕೆ ಕೊಡ್ತೀವಿ ಅನ್ನುವಂಥದ್ದು ಅರಿವು ಇವತ್ತು ಕೇಂದ್ರ ಸರ್ಕಾರಕ್ಕೆ, ರೈಲ್ವೆ ಇಲಾಖೆಗೆ ಇರಬೇಕು. ರೊಕ್ಕ ಕೊಡೋದು ನಾವು, ಜಮೀನು ಕೊಡೋದು ನಾವು, ಫೈದೆ ತಿನ್ನೋರು ನೀವು. ಆದ್ರೆ ಜನರಿಗೆ ನೀವು ಅನುಕೂಲಕರ ರೈಲುಗಳ ಓಡಾಟ, ಜನರಿಗೆ ರೈಲು ನಿಲ್ದಾಣಗಳಲ್ಲಿ ಮೂಲಭೂತ ಸೌಕರ್ಯ ಅದನ್ನ ಕೊಡ್ಲಿಲ್ಲ ಅಂದ್ರ ಮತ್ತೆ ಏನು ಮೊದಲು ಹೋರಾಟ ಮಾಡಿವಲ್ಲ, ಹೋರಾಟದ ಪುಟಗಳನ್ನ, ಇತಿಹಾಸದ ಪುಟಗಳನ್ನ ತಿರದು ನೋಡ್ರಿ. ಕುಟಚಿ ನಗರದೊಳಗೆ ನಾವು ಏನು ಮಾಡಿಯೋ, ಹುಬ್ಬಳ್ಳಿ ರೈಲ್ವೆ ನಿಲ್ದಾಣದೊಳಗ ನಾವು ಏನು ಮಾಡಿಯೋ, ಬಾಗಲಕೋಟೆ ರೈಲು ನಿಲ್ದಾಣದಲ್ಲ, ಗದಗ ರೈಲು ನಿಲ್ದಾಣದಲ್ಲಿ ಎಲ್ಲ ಹೇಳ್ತೀನಲ್ಲ, ಬರ್ಕೋರಿ. ಒಂದು ಉಗ್ರವಾದ ಹೋರಾಟವನ್ನ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನ ಬಗ್ಗಿ ಬಡಿದು, ಸೊಡ್ಡ ಹೊಡೆದು ಅವ್ರಿಗೆ ಬುದ್ಧಿ ಕಲಿಸಿಯೋ. ಮತ್ತೆ ನಾವು ಬ್ರಾಡ್ಗೇಜ್ ಆಗಿದ್ದಂತ ಖುಷಿ ಪಟ್ರೆ ನೀವು ಸೌಲಭ್ಯ ದೊರಕಿಸಿ ಕೊಡ್ಲಿಲ್ಲ ಅಂದ್ರ, ನಮಗೆ ಅನುಕೂಲ ಮಾಡಿ ಕೊಟ್ಟಿಲ್ಲ ಅಂದ್ರೆ, ಯಾವ ರೀತಿ ಹಿಂದಕ್ಕೆ ನಮ್ಮ ಹೋರಾಟ ಇತ್ತು, ಯಾವ ರೀತಿ ನಾವು ಹಿಂದಕ್ಕೆ ಹೋರಾಟ ಮಾಡಿದ್ದೀವೋ ಅದರಂತೆ ನಾವು ಹೋರಾಟ ಮಾಡಿ ನಮಗೆ ಬೇಕಾದಂತ ಸೌಲಭ್ಯವನ್ನು ನಾವು ಪಡೆಯಬೇಕಾದಂತ ಎಚ್ಚರ.
ಹ್ಞೂ. ಯಾವ ಊರು? ಇಲ್ಲಿ ಎದಕ್ಕೆ ಬಂದಿ? ಹೋಲೇ. ಯಾರು ಸರ್?